ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಬಂದರೆ ಇದು ಹಲಗೇರಿ ಸರ್ಕಲ್ಲು.
ನಿಪ್ಲಿ ಪಾಸ್ ಕ್ರಾಸು.
ಇದಕ್ಕೆ ನಿಪ್ಲಿ ಪಾಲ್ಸಿ ಹೋಗೋ ಕ್ರಾಸ್ ಅಂತಲೂ ಹೇಳ್ತಾರೆ.
ಅಪ್ಪ ವಿಡಿಯೋ ಆಗ್ತಾ ಇಲ್ಲ.
ಯಾಕೆ
ಅದಕ್ಕೆ ಬಿಸಿ ಆಗಿದ್ಕೆ ವಿಡಿಯೋ ಆಫ್ ಆಗಿ.
ಇಲ್ಲಿ ಲೆಫ್ಟಿಗೆ ತಗೋಬೇಕು. ಲೆಫ್ಟಿಗೆ ತೊಗೊಂಡ್ರೆ
ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾನೆ ಬಿಡು, ಅದನ್ನ ಬಿಡ್ತಾನೆ ಕಡೆಗೆ
ಹ್ಞೂ
ತೆಗಿಬೇಡ ಆಯ್ತಾ ನಿನ್ ಬಂದು ಆ ವಿಡಿಯೋ ಬಿಡಿಸ್ಕೊಳಕ.
ಇಲ್ಲಿಂದ ಮುಂದೆ ಸ್ಟ್ರೈಟ್ ಒಂದು ರೋಡ್ ಹೋಗುತ್ತೆ, ರೈಟ್ ಒಂದು ಹೋಗುತ್ತೆ. ರೈಟ್ ಹೋದರೆ ಇದು
ಸ್ಟ್ರೇಟ್ ಹೋಗ್ಬೇಕಲ್ಲ,
ರೈಟ್ ಹೋದರೆ ಇದು ಆಡುಕಟ್ಟ ಹೋಗುತ್ತೆ.
ಆಡು ಕಟ್ಟ ಹೋಗುತ್ತೆ.
ಅಂತೈತೆ.
ಆಡುಕಟ್ಟದಿಂದ ಹೊನ್ನಾವರ ಬೆಂಗಳೂರು ಹೈವೇಗೆ ಟಚ್ ಆಗುತ್ತೆ. ಇದು ಬಂದ್ಬಿಟ್ಟು ಹೊಸೂರು ಗೋಳ್ಗೋಡ್ ಅಂತ ಹೇಳಿ ರೋಡು. ಆ ರೋಡಿಗೆ ಹೋಗಿ ಮುಂದೆ ಸಿದ್ದಾಪುರ ರೋಡಿಗೆ ಅಟ್ಯಾಚ್ ಆಗುತ್ತೆ. ಆ ರೋಡಲ್ಲಿ ನಾವು ಹೋಗ್ತಾ ಇರೋದು. ಇದೆಲ್ಲ ಸಿಕ್ಕಾಪಟ್ಟೆ ದೊಡ್ಡ ಫಾರೆಸ್ಟ್ ಇದು, ಅಕ್ಕಪಕ್ಕ ಲೆಫ್ಟಲ್ಲಿ ರೈಟಲ್ಲಿ.
ಕ್ಲಿಯರ್ ಬರ್ತದೆ,
ಬಂಡಿ ಬರ್ತಾ
ಹಾಂ
ಕ್ಲಿಯರ್ ಐತೆ ನೋಡ್ರಿ ಫೋನ್.
ಹಾಂ ಇಲ್ಲಿ ಎಲಿಫೆಂಟು ಮತ್ತು ಟೈಗರು ಮತ್ತು ಲಯನ್ಸ್ ಎಲ್ಲ ಜಾಸ್ತಿ ಇಲ್ಲಿ.
ಲಯನ್ಸ್
ಮತ್ತು ಇಲ್ಲಿ ಒಂದು ಪ್ಲೇಸ್ ಬರುತ್ತೆ, ಇದು ಕಾಡೆಮ್ಮೆ ದಾಟುವ ಸ್ಥಳ. ಈ ಈ ಪ್ಲೇಸು ಈ ಪ್ಲೇಸ್ ಕಾಡೆಮ್ಮೆ ದಾಟುವ ಸ್ಥಳ.
ಸಾಣಿ ಕಟ್ಟ
ಇದು ಹುಸೂರು ಅಂತ ಹೇಳಿ ಒಂದು ಒಂದು ಹುಸೂರು ಗ್ರಾಮ ಅಂತಲೇ ಇದು
ದೊಡ್ಡೂರು
ನೀವು
ಒಂದು ಚಿಕ್ಕ ಹಳ್ಳಿ. ಹಳ್ಳಿ ಅಂದರೆ ಇಲ್ಲಿ ಎಲ್ಲ ಈ ಕೂರ್ಗಲ್ಲಿ ಎಲ್ಲ ಹೇಗೆ ನಮ್ಮ ಸೇನಾಧಿಪತಿಗಳಿದ್ದಾರೆ ಹಾಗೆ ಹುಸೂರು ಊರಲ್ಲಿ ಜಾಸ್ತಿ ನಮ್ಮ ಆರ್ಮಿಗೆ ಮತ್ತು ಎಲ್ಲ ಸೆಲೆಕ್ಟ್ ಆದವರೇ ಜಾಸ್ತಿ.
ಈಗ ಯಾರು ನೋಡಲ್ಲ ಎಲ್ಲ ನಿಮ್ಗೆ ಬೇಡ ಹೋದ್ರೆ ಅಲ್ಲಿಗೆ ಬಿಟ್ಟು
ಇಲ್ಲಿರೋರೆಲ್ಲ ಕೆಲಸ ಮಾಡೋ ಅಂತಾರೆ ಅವರೇ, ಎಲ್ಲ ರೈತರ ಮಕ್ಕಳು ಎಲ್ಲ ಆರ್ಮಿಗೆ ಹೋಗಿದ್ದಾರೆ. ಹಾಗೆ ಮುಂದೆ ಹೋದರೆ ನಮ್ಮ ಇದು ನಮ್ಮ ಗ್ರಾಮನೇ ಸೇರುತ್ತೆ. ಇಲ್ಲಿ ಮುಂದೆ ಈಗ ಒಂದು ವರ್ಷದ ಹಿಂದೆ ಮಾರಿಕಾಂಬ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದರು. ಅದು ಈಗ ಲೆಫ್ಟ್ ಸೈಡಿಗೆ ಬರ್ತದೆ ನೋಡಿ.
ತೋರ್ಸು.
ಹ್ಞೂ
ಯೂಟ್ಯೂಬರ್ ಮಾಡ್ಬೇಕಾದ್ರೆ ಇಂಥರ ಮಾತಾಡಕ್ಕೆ ನಿಮ್ ತರ
ಹ್ಞೂ ನೋಡಿ, ಇದು ಮಾರಿಕಾಂಬ ಟೆಂಪಲ್.
ನಮ್ಮನೆ ಮಾತಾಡಕ್ಕೆ
ಹ್ಞೂ ಇದು ಹೊಸೂರು ಮಾರಿಕಾಂಬ ಟೆಂಪಲ್.
ಹಾ ಇಲ್ಲಿ ನೋಡಿ,
ಎಲ್ಲರಿಗೂ ತಾಯಿಗೊಂದು ನಮಸ್ಕಾರ ಹಾಕಿ. ಹಾಂ, ಇದು ಹೊಸೂರು ಕನ್ನಡ ಶಾಲೆ, ಇದು ಗೌರ್ಮೆಂಟ್ ಸ್ಕೂಲು. ನಾವೆಲ್ಲ ಬಂದು ಮೋದಿಗೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಓಟ್ ಹಾಕ್ಬೇಕಂದ್ರೆ ಬೆಂಗಳೂರಿಂದ ಇಲ್ಲಿಗೆ ಬರಬೇಕು ನೋಡಿ.
ಓಟ
ಮತ್ತೆ ಫಾರೆಸ್ಟ್ ಸ್ಟಾರ್ಟ್ ಆಯಿತು. ಈ ಹಳ್ಳಿ ಜನ ವಾಸ ಮಾಡೋದು ಪ್ರಾಣಿಗಳಿಂದ ಸ್ವಲ್ಪ ಕಷ್ಟ ಆಗುತ್ತೆ.
ಫಾರೆಸ್ಟ್ ಮಧ್ಯೆ
ಆನೆ ಎಲ್ಲ ಬರ್ತವೆ,
ಯಾಕೆಂದರೆ ಲಯನ್ಸು ಟೈಗರ್ ಎಲ್ಲ ಮಧ್ಯಾಹ್ನ ಟೈಮೇ ಓಡಾಡ್ತಾ ಇರ್ತಾವೆ.
ಎಲಿಫೆಂಟ್
ಹಾಂ,
ಬಾರ ಬೃಹತ್
ಎಲಿಫೆಂಟ್ ಬರ್ತವೆ, ಬರೋದು ಜಾಸ್ತಿ.
ಇಲ್ಲಿ ಸಿಕ್ಕಾಪಟ್ಟೆ ದಟ್ಟ ಅರಣ್ಯ, ಎಲ್ಲೋ ಒಂದೊಂದು ವೆಹಿಕಲ್ ಓಡಾಡ್ತಾ ಇರ್ತವೆ ನೋಡಿ.
ದೊಡ್ಡ ಕಾರಣ್ಯದ ಮಧ್ಯೆ ಇದೆ.
ಓಮಿನಿ ಈ ಥರ ಎಲ್ಲೋ ಒಂದೊಂದು ವೆಹಿಕಲ್ ಓಡಾಡ್ತಾ ಇರ್ತವೆ. ಎಲ್ಲ ಅವರವರ ಜೀವ ಭದ್ರತೆಯಲ್ಲಿ ಓಡಾಡಬೇಕಾಗುತ್ತೆ.
ನೈಟ್ ಹೌದು, ಪ್ರಾಣಿಗಳ ಭಯ ಬಹಳ.
ಹಾಂ
ಆನೆ ಬರ್ತವೆ, ಹುಡುಗರು ಇಳಿತವೆ.
ಆನೆ ಆನೆ ತಿರುಗಾಡ್ತವೆ ಇಲ್ಲಿ.
ಹ್ಞೂ ಹ್ಞೂ ನೋಡಿ, ಈ ಡೌನಲ್ಲಿ ಬಂದ್ಬಿಟ್ಟು ಯಾವಾಗಲೂ ಎಲಿಫೆಂಟ್ ಕ್ರಾಸ್ ಆಗೋಂಥ ಡೌನ್ ಇದು. ಇದು ಈ ಜಾಗ ಬಂದಿದೆ. ಇದು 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 ನೋಡಿ, ಇದು ಈ ಜಾಗ ಎಲಿಫೆಂಟ್ ಕ್ರಾಸ್ ಆಗೋ ಜಾಗ.
ಇಲ್ಲಿ ಈ ಏರಿಯಾ ಬಂದ್ಬಿಟ್ಟು ಸ್ವಲ್ಪ ನೋಡಿ, ಇಲ್ಲೆಲ್ಲ ಸ್ನೇಕ್ಗಳು ಜಾಸ್ತಿ. ಯಾವಾಗ ಸ್ನೇಕ್, ಬ್ಲ್ಯಾಕ್ ಕೋಬ್ರಾ ಅದೆಲ್ಲ ಜಾಸ್ತಿ ಇಲ್ಲಿ ಬರುತ್ತೆ ಇದೆಲ್ಲ.
Black cobra, white cobra ಎಲ್ಲ.
ಹಾಂ, ಇದೆಲ್ಲ ಈ ಏರಿಯಾದಲ್ಲೆಲ್ಲ ಅದೇ ಬರುತ್ತೆ ಜಾಸ್ತಿ. ಇದು ನಾನು ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹೋಗೋದು ಮತ್ತೆ ವಿಡಿಯೋ ಕ್ಯಾಚ್ ಮಾಡ್ತಾಯಿದ್ದೀನಿ.
ಇತ್ತು ಅಲ್ಲಿ
ಯಾಕೆಂದರೆ ಮಧ್ಯ ಮಧ್ಯ ಸ್ಟಾಪ್ ಮಾಡ್ತಾಯಿದ್ದೀನಿ ವಿಡಿಯೋನೆಲ್ಲ.
ಸಣ್ಣದು
ನಿಮಗೆ ಇಮ್ಮಿಡಿಯೇಟ್ಲಿ ತೋರಿಸ್ದಂಗೆ ಆಗ್ಬೋದು ಅದು.
ಎಲೆ.
ಮಧ್ಯದಲ್ಲಿ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಗ್ಯಾಪ್ ಇದೆ ಇದೆಲ್ಲ ನಾನು ತೋರಿಸ್ತಾ ಇರೋದು.
ಹಂಗೆ ಮಾತಾಡಿ.
ಈಗ ಮುಂದೆ ಬರುವಂಥ ಊರು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಗೋಳ್ಗೋಡು ಗ್ರಾಮ, ಗೋಳ್ಗೋಡು ಚಿಕ್ಕ ಒಂದು ಹಳ್ಳಿ.
ಅವಂಚೂರು ಗ್ರಾಮ, ಗೋಲ್ಗೋಡೂರು.
ಇಲ್ಲೆಲ್ಲ ಸ್ಟೇಟ್ ಗೌರ್ಮೆಂಟ್ ಜಾಬಲ್ಲಿರೋರೇ ಜಾಸ್ತಿ. ಇಲ್ಲಿ ರೈತರ ಮಕ್ಕಳು ಎಲ್ಲ ಸ್ಟೇಟ್ ಗೌರ್ಮೆಂಟ್ ಜಾಬಲ್ಲಿರೋರು.
ಅಲ್ಲ, ಇವೆಲ್ಲ ಇಂಗ್ಲೀಷ್ ಏನೋ ನೌಕರಿ ಇಡ್ತಾರ ಅಂತ.
ಹಾಂ, ಗೋಳ್ಗೋಡು ಊರಲ್ಲಿ
ಹ್ಮ್ ನೀವು ಹಂಗೆ ಅಲ್ಲಿಂದ ಅದನ್ನ ಹೇಳಕ್ ಉಸುರಾಗಿ ಹೇಳ್ತಾರೆ, ಇಲ್ಲಿ ಹೇಳಕ್.
ನೋಡಿ, ಇದು ಗೋಳ್ಗೋಡು ಊರು ಕ್ರೀಡಾಂಗಣ.
ಏ ಪ್ಯಾನ್ ಹಾಕಬೇಡ, ಈಗ ತೆಗಿಯ.
ಇದು ನೋಡಿ, ಇದು ಗೋಳ್ಗೋಡು ಊರ ಕ್ರೀಡಾಂಗಣ.
ಸೋನಾ ಏಸನ ಅದ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಗೋಳ್ಗೋಡು ಊರು ಕ್ರೀಡಾಂಗಣ. ಇಲ್ಲಿ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಮ್ಯಾಚ್ ಎಲ್ಲ ನಡೀತಾ ಇಲ್ಲ, ಈಗ ಸ್ಟಾಪ್ ಮಾಡಿದ್ದಾರೆ. ಈಗ ಏನಿದು ತಾಲೂಕು ಮಟ್ಟದ ಮಾತ್ರ ನಡೀತಾ ಇದೆ.
ಏಸ.
ಪ್ರೀಮಿಯಂ ಲೀಗ್ಸ್ ತಾಲೂಕು ಮಟ್ಟದ.
ಹಾಂ,
ಸುಮ್ಮನೆ.
ಇದು ಇದು ನೋಡಿ ಗೋಳ್ಗೋಡು ಊರು. ಊರು ಒಳಗಡೆ ನಾವು ಹೋಗ್ತಾ ಇಲ್ಲ, ಹೊರಗಡೆ ಬೈಪಾಸಲ್ಲಿ ಪಾಸ್ ಆಗ್ತಾ ಇದೀವಿ. ಊರು ಒಳಗಡೆ ಬಂದ್ಬಿಟ್ಟು ಊರು ಒಳಗಡೆ ಇನ್ನೊಂದು ರೋ ಇಂಟೀರಿಯರ್ ರೋಡ್ ಇದೆ. ಇದು ಇನ್ಸೈಡ್ ಇನ್ಸೈಡ್ ಔಟ್ಸೈಡ್ ಇದು, ಸಾರಿ ಇನ್ಸೈಡ್ ಒಳಗೆ ಹೋಗ್ತಾ ಇಲ್ಲ ನಾವು, ಔಟ್ಸೈಡ್ ಹೋಗ್ತಾ ಇರೋದು ಬೈಪಾಸ್ ಇದು. ಇದು ಹೀಗೆ ಇಲ್ಲೆಲ್ಲ ಅಡಿಕೆ ಬೆಳೆಗಾರರು ಜಾಸ್ತಿ.
ಇಲ್ಲಿ ರೋಡಿ ನೋಡಿ ಹೆಂಗಿದೆ, ಹೈವೇ ಸೂಪರ್ ಆಗಿದೆ.
ಹಾಂ, ನೋಡಿ, ಇದು ನಮ್ಮ ಶಿರಸಿ ಸಿದ್ದಾಪುರ ಒಂದು ಕ್ಷೇತ್ರಕ್ಕೆ ಬರುವಂಥ ರೋಡು.
ಗೋಲ್ಗೋಡ್ ರೋಡು ಕ್ಷೇತ್ರದ
ಈ ರೋಡು ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಯಾಕೆಂದರೆ ಎಷ್ಟೇ ಪಾಪ ತುಂಬ ಕಷ್ಟ ಬಿದ್ದು ಕೆಲಸ ಮಾಡಿಸ್ತಾರೆ ವರ್ಷ ವರ್ಷನೂ. ಮಳೆ ವಿಪರೀತ ಕಾರಣದಿಂದ ಮತ್ತೆ ಮತ್ತೆ ಹೋಗ್ತಾ ಇರುತ್ತೆ. ಆದರೆ ಕ್ವಾಲಿಟಿ ಆ ಥರ ಹಾಕಿರ್ತಾರೆ. ಅರ್ಥ ಮಾಡ್ಕೋಬೇಕು ನೀವು.
ಇಷ್ಟೆಲ್ಲ ಹಾಕ್ರಿ.
ವರ್ಷ ವರ್ಷ ಮಳೆಗೆ ಹೋಗುತ್ತೆ ಅಂದರೆ ಇದು ಯಾವ ಥರ ಕ್ವಾಲಿಟಿ ಹಾಕ್ತಾರೆ ಅನ್ನೋದು ಯೋಚನೆ ಮಾಡ್ಬೇಕು ನೀವು ರೋಡು.
ಆಮೇಲೆ ಬರ್ತಾರೆ ಎಲ್ಲರೂ. ಕಾಮೆಂಟ್ ಏನೇನು ಕಾಮೆಂಟ್ ಬೇಕು.
ಹಾಂ ನೋಡಿ,
ಮಾತಾಡ್ತಾರಲ್ಲ.
ಹ್ಞೂ ಅವನಿದ್ರೆ
ಆ ಒಂದ್ ಗಂಟೆ ನಾವೇ ಗಡಿ ಬಿಡಿ ಮಡಿಕೆ ಬಂದಿವೆ.
ನೋಡಿ, ಇಲ್ಲಿ ಸುಮಾರು ಎಂಟತ್ತು ಹಳ್ಳಿಗಳೆಲ್ಲ ಒಳಗಡೆ ಫಾರೆಸ್ಟ್ ಏರಿಯಾದಲ್ಲೆಲ್ಲ ಬರ್ತಾವೆ.
ಇದು ನೋಡಿ ಸ್ಕೂಲ್ ಮಕ್ಕಳಿಗೆ
ಇಲ್ಲಿ ಸ್ಕೂಲ್ ಮಕ್ಕಳಿಗೆಲ್ಲ ಹೋಗ್ಲಿಕ್ಕೆ ಬರಲಿಕ್ಕೆ ತುಂಬ ಕಷ್ಟ. ಯಾಕಂದರೆ ಯಾವುದೇ ಒಂದು ಗೌರ್ಮೆಂಟ್ ಸೌಲಭ್ಯದ ವೆಹಿಕಲ್ ಇಲ್ಲ, ಏನಿಲ್ಲ.
ಇಲ್ಲಿ ಕಾಡು ತುಂಬಾ ಇದೆ.
ಇದು ಈ ಕಾಡಲ್ಲಿ ಅವರು ಏನಿದ್ರು ನಡ್ಕೊಂಡು ಹೋಗ್ಬೇಕಾಗುತ್ತೆ.
ಬಂದು ಸರಿ ಆತು. ಮತ್ತೆ ಇಷ್ಟೊತ್ತಿಗೆ ಹೋಗ್ಬೇಕು ಬಸ್ ಏನ್ ಲಗು ಹೋಗಲ್ಲ ಅಲ್ಲ
ಈ ಫಾರೆಸ್ಟ್ ಏರಿಯಾದಲ್ಲಿ ಮಕ್ಕಳು ಒಂದು ನಡ್ಕೊಂಡು ಹೋಗಿ ಅವರು ಸ್ಕೂಲಿಗೆ ಹೋಗೋಕ್ಕೆ ಮುಂದೆ ಒಂದು ಬಸ್ ಸ್ಟಾಪ್ ಇದೆ, ನಾನು ತೋರಿಸ್ತೀನಿ.
ಹೋಗಿ.
ಆ ಬಸ್ ಸ್ಟಾಪಲ್ಲಿ ಬಸ್ ಬರೋವಂಥದ್ದು ಸೌಲಭ್ಯ ಇದೆ ಅವರಿಗೆ. ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕಾಗುತ್ತೆ, ಇಲ್ಲಾಂದರೆ ಮನೆಯವ್ರು ಯಾರು ಡ್ರಾಪ್ ಮಾಡಬೇಕಾಗುತ್ತೆ.
ನಿನ್ನೆ ಮತ್ತೆ ಭಾರಿ ಚಂದ ಇತ್ತು.
ಯಾಕಂದರೆ ನಿಮ್ಗೆ ಹೇಳಿದ್ನಲ್ಲ ಆಲ್ರೆಡಿ, ಇಲ್ಲೆಲ್ಲ ತುಂಬ ಆ್ಯನಿಮಲ್ಸ್ ಎಲ್ಲ ತುಂಬ ಇಲ್ಲಿ ಸ ಹಾವಳಿ ಜಾಸ್ತಿ ಅಂತ ಹೇಳಿ.
ಹುಡುಗರಿಗೆ ಯಾರಿಗೂ ಇಲ್ಲ. ನಮ್ದೊಂದು ಆಫೀಸು
ಆದರೆ ಇದು ಆ್ಯನಿಮಲ್ಸ್ ಹಾವಳಿ ಅಲ್ಲ, ನಾವು ಮಾಡ್ಕೊಂಡಿರೋದು. ಯಾಕಂದರೆ ಫಾರೆಸ್ಟ್ ಫುಲ್ ಫಾರೆಸ್ಟಲ್ಲಿ ನಾವು ಮನೆ, ನಮ್ಮ ಹಳ್ಳಿ ಜನಗಳು ನಾವು ಆವಾಗಿಂದ ತಲೆಮಾರು ತಲೆಮಾರುಗಳಿಂದ ಉಳಿದು ಮನೆ ಕಟ್ಕೊಂಡು ಇವಾಗ ಇವಾಗ ಆ ಫಾರೆಸ್ಟ್ ಕಮ್ಮಿ ಆಗಿರೋದ್ರಿಂದ ಅವು ಜನಗಳಿಗೆ ತೊಂದರೆ ಆಗ್ತಾಯಿದೆ.
ಅದೇ ನೋಡಕತ್ತಲ್ಲ ಅವಳ ಯಾರೆ ಅರೆ ಕೈ ಬಡಿ ಈಕಿ
ಹಾಗಾಗಿ ನಾವು ಅವ್ರಿಗೆ ತೊಂದರೆ ಕೊಟ್ಟಾಗ ಅದು ಅವು ನಮ್ಮ
ಕಾಡ್ ಕಡಿಮೆ ಆಗೈತೆ.
ಎಂತ ಹೇಳಿ
ಮೇಲೆ ದಾಳಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾವೆ. ಆ ರೀತಿ ಕಾಡು ಕಮ್ಮಿ ಆಗಿದೆ ಫಾರೆಸ್ಟೆಲ್ಲ, ಹಾಗಾಗಿ ಅವು ಎನಿಮಲ್ಸ್ ಎಲ್ಲ ನಮ್ಮ ಮೇಲೆ ದಾಳಿ ಮಾಡೋ ಚಾನ್ಸಸ್ ಇರುತ್ತೆ.
ಕೈ ಕೊಡ್ಲಿ ಅಂತೇಳಿ
ಇಲ್ಲ, ಸಾಂಗ್ ಮಾಡಿ ಕೂದ್ಲ ಹಿಂಗ್ ಮುರ್ಕೊಂಡು ನೆತ್ತಿ ಕಚ್ಕೊಂಡು ಹನಿಗೆ ಹಚ್ಚದಲ್ಲಿ.
ಮಕ್ಕಳಿಗೆ ಹಾಗಾಗಿ ಕಷ್ಟ ಆಗುತ್ತೆ. ನೋಡಿ, ಸ್ವಲ್ಪ ಮುಂದೆ ಇನ್ನು ಅರೇಂದೂರ್ ಅಂತ ಬರುತ್ತೆ. Arendur bus stop, Arendur bus stop
ಮತ್ತೆ ಮತ್ತೆ ಹತ್ತಿರ.
ನೋಡಿ. ನಾ ಹೇಳ್ದ್ನಲ್ಲ ಅರೇಂದೂರು ಬಸ್ ಸ್ಟಾಪ್ ಅಂತ, ಇಲ್ಲೇ ಮುಂದೆ ಬರ್ತಾ ಇದೆ ನೋಡಿ. ಇದು ಸ್ಟೇಟ್ ಹೈವೇಗೆ ಅಟ್ಯಾಚ್ ಆಗುತ್ತೆ ಈ ರೋಡು. ಸ್ಟೇಟ್ ಹೈವೇ ಮುಂದೆ ಒಂದು ವೈಟ್ ಕಲರ್ ಕಾರ್ ಬರ್ತಾ ಇದೆಯಲ್ಲ, ಅದೇ ಸರ್ಕಲ್.
ಹಾಗೆ ಕೊಪ್ಪ ನೆಂಟ್ರ ಮನೆಗೆ ಹೋಗಿ ಬರಕ್ಕದ.
ಹ್ಞೂ
ಯಾರು
ಅಯ್ಯಕ್ಕಪ್ಪ
ನಿಮ್ಮ ನೆಂಟ್ರು
ಆ ರೋಡಲ್ಲಿ
ನೋಡಿ, ಇಲ್ಲಿ ಬಂದು ಇಲ್ಲಿ ಬರ್ತಾ ಇದೆಯಲ್ಲ ಈ ರೋಡು ಸ್ಟೇಟ್ ಹೈವೇ. ಮುಂದೆ ಸ ಸಿಗುವಂಥದ್ದು ನಮಗೆ ಸ್ಟೇಟ್ ಹೈವೇ. ಇಲ್ಲೆಲ್ಲ ಓಕೆ, ಈ ಒಳಗಡೆ ಹೋದರೆ ಮಾತ್ರ ಫಾರೆಸ್ಟ್ ಏರಿಯಾ. ಇದು ಇದೇ ಇದೇ ಬಸ್ ಸ್ಟಾಪ್ ನೋಡಿ.
ಚಪ್ರ.
ಏನ್ ಚೆನ್ನ ಮಾಡೆ.
ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಸ್ ಸ್ಟಾಪ್ ನೋಡಿ.
ನ್ಯಾಚುರಲ್ ಚಪ್ರ ಐತೆ, ತೋರ್ಸಿ.
ಅದೇ ಬಂದ ಚಪ್ರ.
ಅರೇಂದೂರು ಎಲ್ಲ ಬೋರ್ಡ್ ಹೋಗ್ಬಿಟ್ಟಿದೆ, ಅದು ಪೇಂಟು. ಮಳೆ ವಿಪರೀತ ಅಂದರೆ ವರ್ಷಕ್ಕೊಂದ್ಸರಿ ಬೋರ್ಡ್ ಬರೀಲೇಬೇಕಿಲ್ಲ ಅಂದರೆ ಅದು ಹಾಳಾಗುತ್ತೆ. ಇದು ನೋಡಿ ಸ್ಟೇಟ್ ಹೈವೇ, ಶಿವಮೊಗ್ಗ ಅಟ್ಯಾಚ್ ಆಗುತ್ತೆ ಈ ರೋಡು.
ಶಿವಮೊಗ್ಗ ಸಾಗರ.
ಸಾಗರ ಬೆಂಗಳೂರಿಂದ ಬರೋರಿಗೆ ತಳಗುಪ್ಪ ಅಂತ ಸಿಗುತ್ತೆ. ತಳಗುಪ್ಪದಲ್ಲಿ ರೈಲ್ವೆ ಅವೈಲೇಬಲ್ ಇದೆ, ಅಲ್ಲಿ ಬೇಕಾದ್ರೆ ಹೋಗಿ ಅಲ್ಲಿಂದ ಬೇಕಾದ್ರೆ ಬೆಂಗಳೂರಿಗೆ ಹೋಗ್ಬೋದು. ನೋಡಿ, ಇದು ಬರ್ತಾ ಇದೆಯಲ್ಲ, ಇಲ್ಲಿ ಮುಂದೆ ಒಂದು ರೈಟ್ ಸೈಡಿಗೆ ನಮ್ಮ ಈ ಪೂರ್ವಕರಿಗೆ ಒಂದು ಫ್ಯಾಕ್ಟ್ರಿ ಇತ್ತು. ಇದು ಅಕ್ ಅಕ್ಕಂಜಿ ಫ್ಯಾಕ್ಟ್ರಿ ಅಂತ ಹೇಳ್ತಿದ್ರು ಇದಕ್ಕೆ.
ಕಂಚೂರು
ಇದು ನೋಡಿ, ಇದು ಫ್ಯಾಕ್ಟ್ರಿ ಸ್ಥಳ. ಇದು ಎಲ್ಲ ಹುಡ್ಡಲ್ಲಿ ತುಂಬ ವರ್ಕ್ ಆಗ್ತಾ ಇತ್ತು.
ಹಿಂಗೆ ಹೋಗಲ್ಲ, ಅಲ್ಲಿ ಇಲ್ಲಿ ಹೋಗ್ಬೇಕಾ?
ಅದೆಲ್ಲ ಫ್ಯಾಕ್ಟ್ರಿ ಈಗ ಕ್ಲೋಸ್ ಆಗಿಬಿಡ್ತು. ಸ್ಟ್ರೈಟ್ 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 ಹೋಗಿ ನೋಡಿ.
ಇಲ್ಲೇ ಇಲ್ಲೇ ನಡಿ.
ಇದು ಕಂಚೂರು, ಇದು ಚೆನ್ನಮ್ಮ ಸ್ಕೂಲ್, ರೆಸಿಡೆನ್ಷಿಯಲ್ ಸ್ಕೂಲ್.
ಇದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿ ಒಂದು ಸ್ಕೂಲು. ಈ ಇದು ಈ
ತೋರ್ಸಬೇಕು.
ಏ ಪಪ್ಪ ಬಂದವ,
ಹ್ಞೂ
ಪಪ್ಪ ಆಚೆ
ನಂಗೆ ಅಪ್ಲಿಕೇಶನ್
ಇದು ಸ್ಟೇಟ್ ಹೈವೇ.
ಅದಕ್ಕೆ
ಮಲೆನಾಡ ಪ್ರೌಢಶಾಲೆ ಕೌಚೂರು.
ಕಂಚೂರು.
ಈಗ ಬರೋ ಅಂಥದ್ದೇ ನಾವು ಹೋಗ್ತಾ ಇರೋ ಸ್ಥಳ ಕೌಚೂರು. ಕೌಚೂರು ನಮ್ಮ ಒಂದು ಮನೆ ದೇವರು ಇರುವಂಥ ಸ್ಥಳ. ಇದು ಇದು ನೋಡಿ ಕೌಚೂರು ಕ್ರಾಸ್ ಅಂತ ಹೇಳಿ,
ಏ ನಮ್ಗೆ ಇದು ಎಣ್ಣೆ ಪ್ಯಾಕೆಟ್, ಹೂವು, ಹಣ್ಣು
ಅಲ್ಲೇ ತಗೊಂಡು ಮತ್ತೆ
ಕೌಚೂರು ಕ್ರಾಸ್. ಇದರಲ್ಲಿ ಇಲ್ಲಿ ಲೆಫ್ಟ್ ತಗೋಬೇಕು ನಾವು.
ಎಲ್ಲಿ ಸಿಗ್ತೈತಿ?
ದೇವಸ್ಥಾನ ಸಿಗ್ತದೆ,
ಅಲ್ಲಿ ಊದ್ಬತ್ತಿ ಸಿಗ್ತೈತಿ, ಎಣ್ಣೆ ಅಂತ
ಇಲ್ಲಿ ನೋಡಿ ಲೆಫ್ಟ್ ತಗೋಬೇಕು.
ಅಲ್ಲಿ ಸಿಗ್ತೈತೆ ಅಲ್ಲಿ ಮಾರಮ್ಮ ದೇವಸ್ಥಾನ.
ಸ್ಟ್ರೈಟ್ ಹೋದರೆ ನಮಗೆ ಸಾಗರ್, ಶಿವಮೊಗ್ಗ
ಮಾರೇ ಮುಂದತ್ರಿ. ಎಲ್ಲಿ ಹೋಗ್ರಿ ಈಗ ನೀವು?
ಬರುತ್ತೆ. ಇಲ್ಲಿ
ಅಲ್ಲಿ ಹೋಗಲ್ಲ.
ಅಲ್ಲಿ ಕಡೆಗೆ ಫಸ್ಟ್ ಅಲ್ಲಿ ಹೋಗ್ರನ?
ಲೆಫ್ಟ್ ತಗೋಬೇಕು, ಕೌಚೂರು ಕೌಚೂರು ಅಂತ ಹೇಳಿ ಬರುತ್ತೆ
ಅಣ್ಣ ಬೊಮ್ಮನೆ ಹೋಗಿ.
ಅಣ್ಣ ಬೊಮ್ಮನ ಕಡೆಗೆ
ಕೌಚೂರು.
ಈಗ ಎಲ್ಲಿ ತಗತ್ತಾರಂತ ಹಿಡ್ಕೋತಾರ
ಈ ಬದಿಯಲ್ಲಿ ಹೋಗಿ
ನೋಡಿ, ನಮ್ಮ ಮನೆ ದೇವರಿಗೆ ಪ್ರತಿ ವರ್ಷನೂ ಮುಂದೆ ಹೋಗ್ತಾ ಇದೆ ನೋಡಿ ಒಂದು ಫೋರ್ not seven
ಆಮೇಲೆ ಈಗಲೇ
ಅಲ್ಲೆಲ್ಲ ಅಣ್ಕ ಮುಗಿಸ್ಕೊಂಡೇ ಬರೋದಪ್ಪ.
ಗಾಡಿ, ಫೋರ್ not seven ಗಾಡಿ.
ಕಡೆಗೆ ಅಣ್ಣ
ಈಗ ಇರ್ಬೋದು ದೇವಸ್ಥಾನಕ್ಕೆ
ಎಷ್ಟೋ ವರ್ಷಗಳಿಂದ ನಮ್ಮ ದೇವಸ್ಥಾನಕ್ಕೆ ಜನರು
ದೇವಸ್ಥಾನಕ್ಕೆ.
ಅಲ್ಲಿ ಅಲ್ಲಿ ಹೋಗೋದು.
ಕರ್ಕೊಬರೋ ಸೇವೆ ಮಾಡ್ತಾ ಇದ್ದಾರೆ ಇವರು.
ರಾತ್ರಿ ಹಣ ಮಾಡಕ್ಕಿಲ್ಲ.
ಯಾರು?
ಅವರು ಬಂದ್ಬಿಟ್ಟು ಪರಶುರಾಮ್ ಅಂತ. ನೋಡಿ, ಮುಂದೆ ಹೋಗ್ತಾ ಇದೆಯಲ್ಲ ಗಾಡಿ.
ಹೌದಲ್ಲ, ಗಾಡಿ ಬರ್ತಾರ.
ಹಾಂ, ನೋಡಿ ನೋಡಿ, ಆ ಫೋರ್ not seven ಎಷ್ಟೋ ವರ್ಷಗಳಿಂದ ನಮ್ಮ ಊರಿನ ದೇವಸ್ಥಾನಕ್ಕೆ ಒಂದು ಸೇವೆ ಮಾಡ್ತಾ ಇದ್ದಾರೆ
ಹೆಂಗ್ ಹೋಗ್ಬೇಕೀಗ?
ಹಿಂಗೆ ನಡೆ, ಇಲ್ಲಿ ಹೋಗ್ತೈತಲ್ಲ
ಅವರು.
ಏ ಹೇಳ್ರಿ ಅಣ್ಣರಿಗೆ, ಎಲ್ಲಿ ಹೋಗುದು?
ಇದು.
ಪರಶುರಾಮ್.
ಗಾಡಿ ಮಾಡ್ತಾರೆ.
ಸ್ಟ್ರೈಟ್ ಹೋಗ್ರಿ, ವೀರಭದ್ರ ದೇವ್ ವೀರಭದ್ರ
ಸ್ಟೇಟ್ ಹೋಗ್ಬೇಕಾ?
ಈಗ ಹೆಂಗೆ ಬರೋಣ? ಹೋಗಿ ಬಂದ್ಬಿಟ್ಟ.
ಇಲ್ಲೇ ನೋಡಿ, ಇದು ಕೌಚೂರ್ ಅಂತ ಒಂದು ಹಳ್ಳಿ. ಈ ಹಳ್ಳಿಗೆ ಬಂದಿದ್ವಿ. ಈ ಹಳ್ಳಿ ಒಂದು ಗ್ರಾಮ ಇದು ಕೌಚೂರ್. ನೋಡಿ, ಮುಂದೆ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಕೌಚೂರ್ ಅಂತ. ನೋಡಿ ನೋಡಿ ನೋಡಿ, ಕೌಚೂರ್. ಹಾಂ, ನೋಡಿ ಕೌಚೂರ್.
ಸಿದ್ದಾಪುರ, ಇಲ್ಲಿಂದ ಸಿದ್ದಾಪುರ ಹನ್ನೆರಡು.
ಇಲ್ಲಿ ರೈಟ್ ಹೋದರೆ ನಜ್ಜೂರು ಹಾರೇಕಪ್ಪ ಅಂತ. ನಾವು ಸ್ವಲ್ಪ ಸ್ಟ್ರೈಟ್ ಹೋಗೋಣ ಈ ರೋಡಲ್ಲಿ. ಹಾಂ, ನೋಡಿ, ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ದಾರಿ ಲೆಫ್ಟ್.
ವೀರಭದ್ರ ದೇವರು.
ನೋಡಿ, ಈ ಬೋರ್ಡ್ ಇದೆಯಲ್ಲ, ವೀರಭದ್ರ ದೇವಸ್ಥಾನ. ಹಾಂ, ಇಲ್ಲಿ ನಾವೀಗ ಫಸ್ಟ್ ಹೋಗ್ತಾ ಇರೋದು. ಯಾವಾಗಲೇ ನಾವು ಈ ಊರಿಗೆ ಒಂದು ವರ್ಷ ವರ್ಷ ಬಂದಾಗ ಫಸ್ಟು ವೀರಭದ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹಣ್ಣು ಕಾಯಿಯ ದೇವಸ್ಥಾನಕ್ಕೆ ಮಾಡಿಸಿ, ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಹೀಗೆ ಇಲ್ಲಿ ಒಂದು ಮಾರಿಕಾಂಬ ತಾಯಿ ಇರೋದು, ಒಂದು ಹಿತ್ಲು ಕಪ್ಪ ಮಾರಮ್ಮ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನೆಕ್ಸ್ಟ್ ಅಲ್ಲಿ ಒಂದು ಹಣ್ಕಾಯಿ ಮಾಡಿಸ್ಕೊಂಡು ಆಮೇಲೆ ನಮ್ಮ ಮನೆ ದೇವ್ರ ಹತ್ರ ಬಂದು ಅಲ್ಲಿ ಹಣ್ಕಾಯಿ ಮಾಡಿಸಿ ಅಲ್ಲಿ ಪ್ರಸಾದ ಎಲ್ಲ ಸ್ವೀಕಾರ ಮಾಡಿ ಆಮೇಲೆ ಊರಿಗೆ ಹೋಗೋವಂಥ ಒಂದು ಪದ್ಧತಿ.
ಊಟ ಮಾಡಿ.
ಹ್ಞೂ, ಪ್ರಸಾದ ಸ್ವೀಕಾರ ಇದೇ ನೋಡಿ ವೀರಭದ್ರ ದೇವಸ್ಥಾನ, ಪುರಾತನ ಕಾಲದ್ದಿದು.
ಒಂಥರ ಆಯ್ತು. ಇಂಥ ಈಗ
ಕೇಳಿ.
ಕಾಯಿ ಇಲ್ಲಿಲ್ಲ, ಕಾಯಿ ತಂದಾರನ್ರಿ?
ಅಲ್ಲಿ. ಇಲ್ಲ.
ಇಲ್ಲ.
ನಾನು ಐದು ಎಕರೆ ಕೊಟ್ಟಿದ್ದೆ, ಎರಡು ಎಕರೆ, ಮೂರು ಎಕರೆ.